ನೆಟ್ಟು 3 ವರ್ಷ ಆದದ್ದು, ದೊಡ್ಡದು ಮಾಡಿ ನೆಟ್ಟದ್ದು. ಇದಕ್ಕೆ ಹೆಚ್ಚು ಜಾಗ ಬೇಡ, ಇದೊಂದು 15 ಫೀಟ್ ಗ್ಯಾಪಲ್ಲಿ ಇದು ಬೆಳೆ ಮಾಡ್ಬೋದು. ಇದು ಇನ್ನೊಂದು 2 ದಿವಸದಲ್ಲಿ ಈಗಲೇ ಹಳದಿ ಆಗಿದೆ, ಇನ್ನೊಂದು 2 ದಿವಸದಲ್ಲಿ ಇದು ಹಣ್ಣಾಗ್ತದೆ. ಇಷ್ಟೇ ಸಣ್ಣ ಗಿಡ ನೋಡಿ, ಏನು ದೊಡ್ಡ ಗಿಡ ಏನಿಲ್ಲ. ಈಗ ಮೊದಲಿನಾಗೆ 8-10 ವರ್ಷ ಎಲ್ಲ ಕಾಯಲಿಕ್ಕೆ ಯಾರಿಗೂ ಸಮಯ ಇಲ್ಲ. ಈಗ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತೇಳಿ ಒಂದು ಹಲಸು ಬಂದು ಅದು 2 ವರ್ಷದಲ್ಲಿ ಫಲ ಬರ್ತದೆ. ಹಲಸು ಮಾವು ಎಲ್ಲವೂ ನೆಡಲಿಕ್ಕೆ ಈಗ ಸೂಕ್ತ ಸಮಯ, ಯಾಕೆಂದರೆ ಈಗ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಇದೆರಡು ಗಿಡ J33, ಇದು ಮಲೇಷ್ಯಾದ ಹಣ್ಣು. ಇದು ಈಗ ನಂಬರ್ 1 ವರ್ಲ್ಡಲ್ಲಿ ನಂಬರ್ 1. ಇದು ಇನ್ನೊಂದು ಹೊಸ ವೆರೈಟಿ, ಥೈಲ್ಯಾಂಡಿದ ವೆರೈಟಿ. ಇದು ಪೆಟ್ರಾಚ ಅಂತೇಳಿ, ಪೆಟ್ರಾಜ ಅಂತ ಹೇಳ್ತಾರೆ. 2/9/22ಕ್ಕೆ ಕಸಿ ಮಾಡಿದ್ದು ನೋಡಿ. ಈಗ ಆಲ್ರೆಡಿ ಈಗಲೂ ಕಾಯಿ ಉಂಟು, ಇಲ್ಲಿ ಇಲ್ಲೆಲ್ಲ ಕಾಯಿ ಉಂಟು ಈಗ ನೋಡಿ. ಕೆಲವರೆಲ್ಲ ಹೆಚ್ಚಿನವರೆಲ್ಲ ಇಲ್ಲಿ ಕೆಳಗೆ ಮಾಡ್ತಾರೆ, ನಾನು ಮಾತ್ರ ಸ್ವಲ್ಪ ಮೇಲೆ ಮಾಡೋದು, ಒಂದು ಫೀಟ್ ಮೇಲೆ. ಯಾಕೆಂತ ಹೇಳಿದರೆ ಇಲ್ಲಿ ಇದನ್ನು ಸರಿಯಾಗಿಟ್ಟು ಇದು ಇಲ್ಲಿ ಒಂದಕ್ಕೊಂದು ಮ್ಯಾಚ್ ಆಗಬೇಕು. ಇಲ್ಲಿ ಸಿಪ್ಪೆ ತೆಗೆದದಕ್ಕೂ ಇದು ನಡು ಕಟ್ ಮಾಡಿದ್ದಕ್ಕೂ ಮ್ಯಾಚ್ ಆಗಬೇಕು. ಈಗ ಅಡಿಗಿಡ ಈ ಮೇಲಿನ ಗಿಡಕ್ಕೆ food ಸಪ್ಲೈ ಮಾಡೋದು ಮಾತ್ರ ಅದರ ಕೆಲಸ. ಮೇಲೆ ಇದು ಚಿಗುರೋ ಕಾರಣ ನೀವು ಮೇಲೆ ಯಾವುದು ಕಸಿ ಕಟ್ಟಿದ್ದೀರಿ ಅದೇ ನಿಮಗೆ ಫಲ ಸಿಗ್ತದೆ. ಕಾಲಪಾಡಿ ಬೇಕಾದ್ರೆ ಕಾಲಪಾಡಿ ಸಿಗ್ತದೆ, ಮುಂಡಪ್ಪ ಬೇಕಾದ್ರೆ ಮುಂಡಪ್ಪ ಸಿಗ್ತದೆ.
ಹಲಸು ಮಾವು ಅಂದರೆ ಯಾರಿಗಿಷ್ಟಿಲ್ಲ ಹೇಳಿ? ರಸ್ತೆ ಬದಿಯಲ್ಲಿ ಕಂಡಾಗ ಅತಿ ಹೆಚ್ಚು ಬೆಲೆ ಕೊಟ್ಟು ಖರೀದಿಸುವ ನಾವು 2-3 ವರ್ಷಗಳಲ್ಲಿಯೇ ನಮ್ಮ ಮನೆ ಪರಿಸರದಲ್ಲಿಯೇ ಈ ಬೆಳೆಗಳನ್ನು ಬೆಳೀಬೋದು ಅಂದರೆ ನೀವು ನಂಬಲೇಬೇಕು. ಯಾಕಂದರೆ ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ನಾವು ಒಂದೊಂದು ಏರಿಯಾಕ್ಕೆ <coughs> ಒಂದೊಂದು ಮಾವು ಸೂಕ್ತ. ಇಲ್ಲಿಗೆ ಕಾಲಪಾಡಿ ಮತ್ತು ಮಲ್ಲಿಕ ಹೆಚ್ಚಿನ ಬೇಡಿಕೆ ಇರುವಂಥದ್ದು. ಕಾಲಪಾಡಿ ಅಂತ ಹೇಳಿದರೆ ಅದರಲ್ಲಿ ಹುಳ ಆಗೋದಿಲ್ಲ.
ತನ್ನ ಬಳಿ ಇರುವ ಫಲ ನೀಡುವ ಹಲಸು ಮತ್ತು ಮಾವಿನ ವೆರೈಟಿ ಗಿಡಗಳನ್ನು ತೋರಿಸುತ್ತಾ ಎಲ್ಲರಿಗೂ ಮನೆ ಅಂಗಳದಲ್ಲಿ ಟೆರೆಸ್ ಮೇಲೆ ಈ ಗಿಡಗಳನ್ನು ನೆಟ್ಟು ಬೆಳೆಸಬಹುದು ಎನ್ನುತ್ತಿರುವ ಇವರು ಸರ್ವೇಶ್ ರಾವ್, ಹವ್ಯಾಸಿ ಕೃಷಿಕ. ಮಂಗಳೂರಿನ ಕೂಳೂರು ಬಳಿ ಚಿಗುರು nursery ನಿರ್ಮಿಸಿ ಕರಾವಳಿ ಭಾಗದಲ್ಲಿ ಉತ್ತಮ ಬೆಳೆ ನೀಡುವ ವಿವಿಧ ಬಗೆಯ ಮಾವಿನ ತಳಿಗಳನ್ನು ಕಸಿಕಟ್ಟಿ ಯಶಸ್ವಿಯಾಗಿದ್ದಾರೆ.
ಅವರ ಮೇಲೆ ಭಾರಿ ವಿಶ್ವಾಸ. ಮತ್ತು ಅವರು ಹೀಗೆ ಒಟ್ರಾಶಿ ಎಲ್ಲ ಗಿಡ ಎಲ್ಲ ಕೊಡುವುದಿಲ್ಲ. ಯಾವುದು ಬೇಕು ನಾವು ಹಣಕ್ಕಾಗಿ ಬಿಸ್ನೆಸ್ ಇದು ಮಾಡೋದಿಲ್ಲ ಅವರು ವ್ಯವಹಾರ. ಏನು ಇದು ಬೇಕು ಅದಕ್ಕೆ ಬೇಕಾದಾಗೆ ನಮಗೆ ಬೇಕಾದಾಗೆ ಅಡ್ವೈಸ್ ಮಾಡ್ತಾರೆ. ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ ಅವರು ಅಡ್ವೈಸ್ ಮಾಡಿ ಇಂಥ ಕಂಡೀಷನಲ್ಲಿ ಇದು ಬೇಡ, ಇದಕ್ಕೆ ಇದು ಈ ಕಂಡೀಷನ್ಗೆ ಇದು ಸೂಟ್ ಆಗ್ತದೆ, ಹಾಗೆಲ್ಲ ಹೇಳ್ತಾರೆ ಅವರು. ಹಾಗಾಗಿ ಬೇರೆ nursery ಗಿಂತ ಇಲ್ಲಿ ಬಂದರೆ ನಮಗೆ ಅಂದರೆ ನಮಗೆ ಒಳ್ಳೆ ಆಗ್ತದೆ.
ನಂದು ವೃತ್ತಿಯಲ್ಲಿ ನಂದು ಎಲೆಕ್ಟ್ರಿಕಲ್ ರಿವೈಂಡಿಂಗ್ ವರ್ಕ್ಶಾಪು. ಇದು ಹವ್ಯಾಸಕ್ಕಾಗಿ ನಾನು ಕಸಿ ಕಟ್ಟೋದು ಇದೆಲ್ಲ nursery ಸ್ಟಾರ್ಟ್ ಮಾಡಿದ್ದು. ಆದರೆ ಇದಕ್ಕೆ ಈಗ ತುಂಬ ಬೇಡಿಕೆ ಇದ್ದ ಕಾರಣ ನಾನು ಹೆಚ್ಚಿನ ಸಮಯ ಈ nursery ಯಲ್ಲಿ ಇರ್ತೇನೆ. ಇದು ನೋಡಿ, ನಾವು ಜ್ಯೂಸ್ನವರಿಗೆ ಮಿಕ್ಸಿ ರಿಪೇರಿ ಮಾಡೋ ಕಾರಣ ಅವರಲ್ಲಿ ಜ್ಯೂಸ್ ಮಾಡಿ ಉಳಿದಂತಹ ಗೊರಟುಗಳು, ಇದು ನೋಡಿ ಅವಕಾಡೋ, ಮಾವಿನ ಗೊರಟುಗಳು, ಒಳ್ಳೊಳ್ಳೆ ಜ್ಯೂಸಿಗಾದಂಥ ಗೊರಟುಗಳು ಅವರು ಡೈಲಿ ತೆಗೆದಿಡ್ತಾರೆ. ಇದನ್ನು ಒಂದು ಬಿಸಾಡಲಿಕ್ಕೆ ಬಿಡುವುದಿಲ್ಲ. ಇದನ್ನು ಡೈಲಿ ನಾನು ಸಂಜೆ ಹೋಗಿ ಕಲೆಕ್ಟ್ ಮಾಡಿ ತಂದು ಇದನ್ನೀಗ ತೊಳೆದು ನಾವು ನಿಮಗೆ ಮತ್ತೆ ತೋರಿಸ್ತೇನೆ, ಇಲ್ಲೇ ಉಂಟು.
ಇದರಲ್ಲಿ ಹಾಕಿ ಕೋಕೋಪಿಟ್ಟಲ್ಲಿ ಹಾಕಿ ಗಿಡ ಮಾಡ್ತೇವೆ. ನೋಡಿ, ಈ ರೀತಿ ನಾವು ಸುರಿಗೆ ಕೋಕೋಪಿಟ್ ಹಾಕಿ ಹಾಕ್ತೇವೆ. ಈ ರೀತಿ ಇದು ಚಿಗುರು ಬರ್ತದೆ. ಇದು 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 ಸ್ವಲ್ಪ ಹಾಕಿ ಒಂದು ತಿಂಗಳಾಯಿತು. ಇದು ಇತ್ತೀಚೆಗೆ ಬರ್ತಾ ಉಂಟು ನೋಡಿ. ಹೀಗೆ ಸಹ ಇದು ಬರ್ತದೆ. ಟೈರ್ ಹಾಕಿ ಕೊಕ್ಕಪಿಟ್ಟು ಹಾಕಿ ಹಾಕುವಂಥದ್ದು. ಇದನ್ನು ನಾವು ಮತ್ತೆ ಟೈರ್ ತೆಗೆದು ಗಿಡವನ್ನು ತೆಗೆದು ಈ ರೀತಿ ತೊಟ್ಟೆಗಳಿಗೆ ಹಾಕ್ಕೊಳ್ತೇವೆ. ನಾವು ಸಪ್ರೇಟಾಗಿ ಪ್ರತಿಯೊಂದು ತೊಟ್ಟೆಗೆ ಹಾಕ್ಕೊಳ್ತೇವೆ. ಇರಲಿ, ಈ ರೀತಿ ಇದನ್ನು ಹಾಕ್ಕೊಳ್ತೇವೆ. ಇದು ಬೀಜದ ಗಿಡ. ಈ ರೂಟ್ ಸ್ಟಾಕ್ ಗಿಡದಿಂದ ಇದಕ್ಕೆ ನಾವು ಕಸಿ ಮಾಡುವಂಥದ್ದು. ಕೆಲವರೆಲ್ಲ, ಹೆಚ್ಚಿನವರೆಲ್ಲ ಇಲ್ಲಿ ಕೆಳಗೆ ಮಾಡ್ತಾರೆ, ನಾನು ಮಾತ್ರ ಸ್ವಲ್ಪ ಮೇಲೆ ಮಾಡೋದು, ಒಂದು ಫೀಟ್ ಮೇಲೆ. ಯಾಕೆಂತ ಹೇಳಿದರೆ ಕಸಿ ನೆಡುವಾಗ ಕೆಲವರೆಲ್ಲ ಮಣ್ಣು ಮೇಲೆ ಹಾಕ್ತಾರೆ, ಕೆಲವರು ಹೇಳ್ತಾರೆ ಕಸಿ ಮಾಡಿದ ಜಾಗೆಗೆ ಮಣ್ಣು ಬೀಳಬಾರ್ದು ಅಂತೇಳಿ, ಅಲ್ಲಿ ಸಾಯುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ ಅಂತೇಳಿ. ಅದಕ್ಕೋಸ್ಕರ ನಾನು 1 ಫೀಟ್ ಎತ್ತರದಲ್ಲಿ ಕಸಿ ಮಾಡುವಂಥದ್ದು. ಆ ಬೀಜದ ಗಿಡದಿಂದ ಮೊದಲು ಗಿಡ ಮಾಡಿಕೊಂಡು ಆ ನಂತರ ಈ ರೀತಿ 1-1.5 ಇಂಚು ಇದನ್ನು ನಡು ಸಿಗಿಯುವಂಥದ್ದು. ನಡು ಸಿಗದ ನಂತರ ಇದಕ್ಕೆ ನಾನು ನಿನ್ನೆ ಕಾಸರಗೋಡಿಗೆ ಹೋಗಿ ಅಲ್ಲಿದೊಂದು ಕಾಸರಗೋಡು ಚರ್ಚಿದೊಂದು <coughs> ಭಾಳ ಒಳ್ಳೆ ಮಾವು ಅದು ಸಾಯಂ ತಂದಿದ್ದೆ. ಅದನ್ನೀಗ ಕಸಿ ಮಾಡ್ತಾಯಿದ್ದೆ. ಹೀಗೆ ಚೀಸಲ್ನಾಗೆ ಮಾಡುವಂಥದ್ದು ಎರಡು ಸೈಡ್. ಇದು ಮಾಡುವಾಗ ಎಲ್ಲಿಯೂ ಕೈ ತಾಗಬಾರ್ದು, ಅಂದರೆ ಈ ಗಾಯಕ್ಕೆ ಕೈ ತಾಗಬಾರ್ದು. ಈ ರೀತಿ ಮಾಡಿಕೊಂಡು ಇಲ್ಲಿ ಇದನ್ನು ಸರಿಯಾಗಿಟ್ಟು ಇದು ಇಲ್ಲಿ ಒಂದಕ್ಕೊಂದು ಮ್ಯಾಚ್ ಆಗಬೇಕು. ಇಲ್ಲಿ ಸಿಪ್ಪೆ ತೆಗೆದದಕ್ಕೂ ಇದು ನಡು ಕಟ್ ಮಾಡಿದ್ದಕ್ಕೂ ಮ್ಯಾಚ್ ಆಗಬೇಕು. ಹಾಗೆ ಮ್ಯಾಚ್ ಆದ ನಂತರ ಇದಕ್ಕೆ ಟೇಪ್ ಸುತ್ತುವಂಥದ್ದು. ಟೇಪು ಬೇರೆ ಬೇರೆ ಟೇಪ್ಗಳಿರ್ತವೆ. ಗಟ್ಟಿಯಾಗಿ ಯಾವುದೇ ಟೇಪನ್ನು, ಪ್ಲಾಸ್ಟಿಕ್ ಟೇಪನ್ನು ಸುತ್ತಬೇಕು. ಹಾಗೆ ಟೇಪ್ ಸುತ್ತಿದಾಗ ಒಳಗೆ ನೀರು ಹೋಗುವುದಿಲ್ಲ, ಗಾಳಿ ಹೋಗುವುದಿಲ್ಲ. ಇದು ಕಸಿ ಕಟ್ಟೋದ್ರಿಂದ ಇದೀಗ ನಾನು ಕೆಳಗಿದು ಯಾವ ಗಿಡ ಅಂತ ಗೊತ್ತಿಲ್ಲ, ಬೀಜದಿಂದ ಮಾಡಿದಂಥ ಗಿಡಗಳು, ರೂಟ್ ಸ್ಟಾಕ್. ಇದು ಮೇಲೆ ಕಟ್ಟಿದ್ದು ಕಾಸರಗೋಡು. ಕಾಸರಗೋಡು ಮುಂಡಪ್ಪ ಕಟ್ಬೋದು, ಕಾಲಪಾಡಿ ಕಟ್ಬೋದು, ಬಂಗನ ಯಾವ್ದು ಬೇಕಾದ್ರೂ ಮೇಲೆ ಕಟ್ಬೋದು. ಈಗ ಅಡಿಗಿಡ ಈ ಮೇಲಿನ ಗಿಡಕ್ಕೆ food ಸಪ್ಲೈ ಮಾಡೋದು ಮಾತ್ರ ಅದರ ಕೆಲಸ. ಮೇಲೆ ಇದು ಚಿಗುರೋ ಕಾರಣ ನೀವು ಮೇಲೆ ಯಾವುದು ಕಸಿ ಕಟ್ಟಿದ್ದೀರಿ ಅದೇ ನಿಮಗೆ ಫಲ ಸಿಗ್ತದೆ. ಕಾಲಪಾಡಿ ಬೇಕಾದ್ರೆ ಕಾಲಪಾಡಿ ಸಿಗ್ತದೆ, ಮುಂಡಪ್ಪ ಬೇಕಾದ್ರೆ ಮುಂಡಪ್ಪ ಸಿಗ್ತದೆ. ಫಲ ಬರಲಿಕ್ಕೆ ಅದೇ ಒಂದು 3 ವರ್ಷ ಬೇಕಾಗ್ತದೆ. ಜಾಗೆ ಅಂತ ಹೇಳುವಂಥದ್ದು ಇದೆಲ್ಲ ನಮ್ಮ ಆಯುಷ್ಯಗಿಂತ ಹೆಚ್ಚು ಇದಕ್ಕೆ ಆಯುಷ್ಯ ಉಂಟು, ಯಾವುದು ಮಾವಿಗಾಗಲಿ ಹಲಸಿಗಾಗಲಿ ಮನುಷ್ಯನ ಆಯುಷ್ಯಗಿಂತ. ಹಾಗಾಗಿ ಸುರುವಿಗೆ ಡಾರ್ಫ್ ಇದ್ದರೆ ಸಹ, ಸಣ್ಣ ಗಿಡ ಇದ್ದರೆ ಸಹ ಕ್ರಮೇಣ ಅದು ದೊಡ್ಡದಾಗ್ತಾ ಹೋಗ್ತದೆ. ಫಲ ಬರೋದು ಮಾತ್ರ 3 ವರ್ಷದಲ್ಲಿ ಫಲ ಬರ್ತದೆ. ಈ ನಾವು ಹೇಳೋದು ಒಂದು 25 ಫೀಟು ಗ್ಯಾಪಲ್ಲಿ ಹಾಕಿದರೆ ಒಳ್ಳೆಯದು, ಒಂದ್ರ ಮರದಿಂದ ಒಂದು ಮರಕ್ಕೆ, ಅಂದರೆ ಗೆಲ್ಲು ತಾಗಬಾರ್ದು, ಮುಂದೆ ಕಾಯಿ ಕುಯ್ಲಿಕ್ಕೆಲ್ಲ ಅನುಕೂಲ ಆಗ್ತದೆ ಅಂತೇಳಿ. ಕೆಲವು ಸ್ಥಳಾಭಾವ ಇದ್ದಾಗ ಈ ಚೋಕನನ ಮಾವೆಲ್ಲ 15 ಫೀಟಿಗೆ ಸಹ ಹಾಕ್ಬೋದು, ಅದು ಹೆಚ್ಚು ದೊಡ್ಡ ಮರ ಆಗೋದಿಲ್ಲ.
ಮೀಡಿಯಮ್ ಸೈಜಲ್ಲಿ ಇರ್ತದೆ. 15 ಫೀಟಿಗೆ ಹಾಕ್ಬೋದು. ಮತ್ತು ಡ್ರಮ್ಮಲ್ಲಿ ಸಹ ಹಣ್ಣು ಬರ್ತದೆ, ಅದು ಮಾಡ್ಬೋದು.
ಆಸೆಗಾಗಿ ಮನೆ ಅಂಗಳದಲ್ಲಿ ಒಂದು ಎರಡು ನೆಡ್ಬೋದಾ ಹೇಗೆ?
ಖಂಡಿತ ಖಂಡಿತ. ಇದು ಚೋಕನನ್ ಮಾವು ಈಗ ಬಂದ ನಂತರ ಅದು ಟ್ಯಾರೆಸ್ ಗಾರ್ಡನ್ ಅವರಿಗೆ ಬಹಳ ಸೂಕ್ತ. ಈಗ ಕೆಲವರಿಗೆ ಹಣ್ಣು ತಾವೇ ಮಾಡಿ ತಿನ್ನಬೇಕು ಅಂತೇಳಿ ಎಲ್ಲ ಬಹಳ ಆಸೆ ಇರ್ತದೆ, ಜಾಗ ಇರುವುದಿಲ್ಲ ಈ ಫ್ಲ್ಯಾಟ್ನವರ ಇದಾಗಲಿ ಫ್ಲ್ಯಾಟ್ನವರಿಗೆಲ್ಲ. ಅಂಥವರಿಗೆ ಈ ಚೋಕನನ್ನು ಮಾವು ಬಹಳ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಇಲ್ಲಿ ಆಲ್ರೆಡಿ ಈಗ 2 ವರ್ಷದಲ್ಲಿ ಕಾಯಿ ಬಂದಿದೆ. ನಾನು ನಿಮಗೆ ಅದು ಕಸಿ ಕಟ್ಟಿದ ದಿವಸ ಸಹ ತೋರಿಸಿದೆ. ಮತ್ತು ಇಲ್ಲಿ ಬೇರೆ ನಂದು ನೆಲಕ್ಕೆ ಹಾಕಿದ ಗಿಡ ಸಹ ಉಂಟು ಚೋಕನನ್ನು. ಇದು ಬಾದಾಮಿ ಅಂತ ಹೇಳಿ, ಬಾದಾಮಿ ಮಾವು. ಇದು ಸಾಣೂರಿನವ್ರದ್ದೇ. 4/10/20ಕ್ಕೆ ಕಸಿ ಮಾಡಿದ್ದು ನೋಡಿ, ಇಷ್ಟು ಸಣ್ಣ ಬ್ಯಾಗಲ್ಲಿ ಉಂಟು. ಆಲ್ರೆಡಿ ಇದರಲ್ಲಿ ಹಣ್ಣು ಬಂದಿದೆ, ಆಯಿತಾ. ಇದು ಸಹ ಒಂದು ಅದ್ಭುತ ಬಾದಾಮಿ ಮಾವಿನ ಹಣ್ಣು. ಹಲಸು ಮಾವು ಎಲ್ಲವೂ ನೆಡಲಿಕ್ಕೆ ಈಗ ಸೂಕ್ತ ಸಮಯ. ಯಾಕೆಂದರೆ ಈಗ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಸ್ಟಾರ್ಟ್ ಆಗ ನೆಟ್ಟರೆ ನಿಮಗೆ 4-5 ತಿಂಗಳು ನೀರು ಕೊಡೋ ಇದು ಬರುವುದಿಲ್ಲ. ಮತ್ತು ಈಗ ಮೋಡ ವಾತಾವರಣ ಇದ್ದ ಕಾರಣ, ಬಿಸಿಲು ಕಮ್ಮಿ ಆದ ಕಾರಣ ಅದು ಬೇರೆ 4-5 ತಿಂಗಳಲ್ಲಿ ಸೆಟ್ ಆಗ್ತದೆ. ಇದು ಪ್ರಕಾಶ್ ಚಂದ್ರ ಅಂತೇಳಿ ಒಂದು ಮಲೇಷ್ಯಾದ ಜಾಕ್. ಇದು ಒಳಗೆ ಆರೆಂಜ್ ಹಣ್ಣು. ಈ ಗಿಡಕ್ಕೆ 6 ವರ್ಷ ಆಯಿತು. ಅಂದರೆ ಒಂದು 3 ವರ್ಷ ನಾನು ದೊಡ್ಡ ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದೆ. ನೆಟ್ಟು 3 ವರ್ಷ ಆದದ್ದು, ದೊಡ್ಡದು ಮಾಡಿ ನೆಟ್ಟದ್ದು, ಆಯಿತಾ. ಇದೊಂದು ಇದಕ್ಕೆ ಹೆಚ್ಚು ಜಾಗ ಬೇಡ. ಇದೊಂದು 15 ಫೀಟ್ ಗ್ಯಾಪಲ್ಲಿ ಇದು ಬೆಳೆ ಮಾಡ್ಬೋದು. ಇದು ಬಹಳ ಒಳ್ಳೆ ನಮ್ಮ ವಾತಾವರಣಕ್ಕೆ ಬಹಳ ಸೆಟ್ ಆಗ್ತದೆ. ಇದು J33 ಅಂತ ಹೇಳಿ, ಇದೆರಡು ಗಿಡ J33. ಇದು ಮಲೇಷ್ಯಾದ ಹಣ್ಣು. ಇದು ಈಗ ನಂಬರ್ 1 ವರ್ಲ್ಡಲ್ಲಿ ನಂಬರ್ 1 ಮಧು ಜೇನು ಬೊಕ್ಕೆ ಅಂತ ಹೇಳ್ತಾರೆ, ಜೇನು ಹಲಸು ಅಂತ ಹೇಳ್ತಾರೆ. ಇಲ್ಲಿ ಒಂದಾಗಿದೆ, ಅಲ್ಲಿ ಎರಡು ಆಗಿದೆ. ಆಯ್ತು.
ಇದು ಇಲ್ಲಿದು
ಇದು ಮಲೇಷ್ಯಾದ್ದು J33 ಅಂತ ಹೇಳಿ ಅಲ್ಲಿಯ ವೆರೈಟಿ. ಇದೀಗ ಬಹಳ ಹೆಸರುವಾಸಿ ಹಣ್ಣು. ಆದರೆ ಒಂದು ಅಂತ ಹೇಳಿದರೆ ನಮ್ಮ ಇಲ್ಲಿ ಈಗ ಇದೆ, ಅದು ನೆಲದಲ್ಲೇ ಕಾಯಿ ಬಂದಿದೆ, ಹಾಗೆಲ್ಲ ಗೋಣಿ ಹಾಕಿಟ್ಟಿದ್ದಾನೆ.
ನೆಲದಲ್ಲಿ ಆಗಿದೆ.
ಆದರೆ ಇದೆಲ್ಲ ಟ್ಯಾರಸ್ ಗಾರ್ಡನಿಗೆ ಸ್ವಲ್ಪ ಕಷ್ಟ. ಅಂದರೆ ಎಂತ ಗೊತ್ತುಂಟು ನೋಡಿ, ಇದು ಬುಡ ಇಲ್ಲಿ ನೋಡಿ ಇಷ್ಟು ದಪ್ಪ ಆಗಿದೆ. ನೆಲದಲ್ಲಿ ಹಾಕಿದ ಕಾರಣ ಇದು ಇಷ್ಟು ದಪ್ಪ ಆಗಿದೆ. ಅದೇ ಇದರಲ್ಲಿ ಡ್ರಮ್ಮಲ್ಲೆಲ್ಲ ಇಷ್ಟು ದಪ್ಪ ಬರುವುದಿಲ್ಲ ಬುಡ. ಅದು ಬುಡ ಎಲ್ಲ ದಪ್ಪ ಆಗದೆ ಹಣ್ಣು ಸರಿ ಬರುವುದಿಲ್ಲ. ಇದರಲ್ಲಿ ಸುಮಾರು ಕಾಯಿ ಇತ್ತು, ನಾನು ಒಂದೇ ಕಾಯಿ ಬಿಟ್ಟದ್ದು. ಅಂದರೆ ಅದು ಗಿಡಕ್ಕೆ ಹೆಚ್ಚು ಲೋಡ್ ಆಗಬಾರ್ದು ಅಂತೇಳಿ. ಬರುವ ವರ್ಷ ಇನ್ನೂ 2 ಅಥವಾ 3 ಕಾಯಿ ಬಿಡ್ತೇನೆ ನಾನು. ಯಾವ್ಯಾವ ಊರಿನವ್ರು ಬರ್ತಾರೆ ಆ ಊರಿಗೆ ಯಾವುದು ಸೆಟ್ ಆಗ್ತದೆ. ಈಗ ಅವಕಾಡೋ ಹೇಳುವಂಥದ್ದು, ಹ್ಯಾಸ್ ಅವಕಾಡೋ ಅಂತೇಳಿ ಉಂಟು. ಅದು ಅದ್ಭುತ ಹಣ್ಣು, ಅದು ವರ್ಲ್ಡಲ್ಲಿ ನಂಬರ್ 1. ಹಾಗೆಂತೇಳಿ ಇಲ್ಲಿ ಮಂಗಳೂರು ಸೌತ್ ಕೆನರಾ ಬಂದವರಿಗೆ ಅದು ಕೊಟ್ಟರೆ ಪ್ರಯೋಜನ ಇಲ್ಲ. ಗಿಡ ಇರ್ತದೆ ವಿನಾ ಒಂದೇ ಒಂದು ಕಾಯಿ ಬರೋದಿಲ್ಲ, ಅದಕ್ಕೆ ಚಳಿ ಬೇಕು. ಈ ಮಡಿಕೇರಿ, ಚಿಕ್ಕಮಗಳೂರು, ಹಾಸನ ಅವರಿಗೆ ಬಂದವರಿಗೆ ಆ ಗಿಡವನ್ನು ಕೊಡ್ತೇವೆ. ಇಲ್ಲಿಗೆ ಅಂತೇಳಿ ನಮ್ಮ <coughs> ದಕ್ಷಿಣ ಕನ್ನಡಕ್ಕೆ ಡಾಕ್ಟರ್ ಚಂದ್ರಶೇಖರ್ ಚೌಟ ಅಂತೇಳಿ ಹೊಸಂಗಡಿಯಲ್ಲಿದ್ದಾರೆ, ಅವರ ವೆರೈಟಿ ಮತ್ತು ವಿಟ್ಲದ ವೆರೈಟಿ ಅದೆಲ್ಲ ಬಹಳ ಆಲ್ರೆಡಿ ಅಲ್ಲಿ ಫಲ ಬರ್ತಾ ಉಂಟು, ಹಣ್ಣು ಬರ್ತಾ ಉಂಟು, ಅದು ನಮ್ಮ ವಾತಾವರಣಕ್ಕೆ ಸೆಟ್ಟಾಗಿದೆ ಅಂಥ ವೆರೈಟಿಯನ್ನು ಮಾತ್ರ ಕೊಡಬೇಕು. ಒಬ್ಬರು ಗಿಡ ಕೇಳಿದ ಅಂತೇಳಿ, ಈಗ ಮಿಯಾಜಾಕಿ ಹೇಳುವಂಥದ್ದು, ಮಿಯಾಜಾಕಿ ಗಿಡ ಅಲ್ಲಿ ಬಂತು ಅಂತೇಳಿ ಇಲ್ಲಿ ಬರುವುದಿಲ್ಲ. ನನ್ನ ಹತ್ರ 8 ವರ್ಷ ಆಯಿತು ನಾನು ಥಾಯ್ಲೆಂಡಿಂದ ತಂದು. ಅದೀಗ ಗಿಡ ತೋರಿಸ್ತೇನೆ ನಾನು, ಗಿಡ ಉಂಟು, ದೊಡ್ಡ ಗಿಡ ಉಂಟು, ಆದರೆ ಇಷ್ಟುವರೆಗೆ ಅದರಲ್ಲಿ ಹೂವಾಗಲಿಲ್ಲ. ಹಾಗಿರುವಾಗ ನಾನು ಅದನ್ನು ಇಲ್ಲಿಯವರೆಗೆ ಹೇಗೆ ಕೊಡೋದು ನಾನು? ಹಾಗಾಗಿ ಅಂಥದ್ದನ್ನು ನಾನು ಕೊಡಲಿಕ್ಕೆ ಹೋಗೋದಿಲ್ಲ. ಹಣ್ಣು ಬರುವಂಥ ಗಿಡಗಳನ್ನು ಮಾತ್ರ ನಾನು ಕೊಡೋದು.